Hello ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೆಂಗಿದ್ರಿ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತು ಸ್ಪೆಷಲ್ಲಾಗಿ ಎಗ್ ಕಬಾಬ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಮನೇಲಿ ಮಾಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದಕ್ಕೆ ಮೊದಲು ನಾನು ಮೊದಲೇ ನಾಲ್ಕು ತಗೊಂಡಿದ್ದೀನಿ ಮೊಟ್ಟೆ, ನಂತರ ಐದು ತಗೊಂಡಿದ್ದೀನಿ. ಒಂದು ಗಿಣಲ್, ಈ ಇಡ್ಲಿ ಎಲ್ಲ ಬೇಯಿಸ್ತಾರಲ್ಲ ಆ ಗಿಣಲಿಗೆ ತಗೊಳ್ಳಿ. ಅದಕ್ಕೆ ಮೊಟ್ಟೆ ಒಡೆದು ನಂತರ ಅದ್ರ ಮೇಲೆ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಮತ್ತು ಈ ಕಾಳು ಮೆಣಸಿನ ಪೆಪ್ಪರ್ ಪುಡಿ ಇರುತ್ತಲ್ಲ ಅದು ಹಾಕ್ಕೊಂಡ್ರೂ ಆಗುತ್ತೆ, ನಾನು ಹಾಕ್ಕೊಳ್ಳಿಲ್ಲ, ಫುಲ್ ಹಾಕ್ಕೊಳ್ಳಿ. ನಂತರ ಅದನ್ನು ಒಂದು ಪಾತ್ರೆಲಿಟ್ಟು, ಯಾವ ಪಾತ್ರೆ ಆದರೂ ಸರಿಯೇ, ಅದಕ್ಕೊಂದು ಸ್ವಲ್ಪ ನೀರು ಹಾಕಿ ಅದ್ರ ಮೇಲೆ ಗಿಣಲಿಡಿ. ನಂತರ ಅದಕ್ಕೊಂದು ಸ್ವಲ್ಪ ಇದ್ರ ಪ್ಲೇಟ್ ಮುಚ್ಚಿ. ನಂತರ ಈಗ ಬೇಯಬೇಕು. ಸ್ವಲ್ಪ ಮಧ್ಯದಲ್ಲೆಲ್ಲ ಬೇಯ್ದಿಲ್ಲ ನಮ್ಮದು, ನಂತರ ಬೆಂತು ನೋಡಿ. ಈಗ ಚೆನ್ನಾಗಿ ಬೇಯಬೇಕು. ಇವಾಗ ತಣ್ಣಗಾಗಲಿ ಅಂತ ಒಂದು ಪ್ಲೇ ಬಟ್ಲಿಗೆ ತೆಗ್ದಿಟ್ಕೊತಿದ್ದೀವಿ ಗಿಣಲನ್ನ. ನೋಡ್ತಿದ್ದೀರಲ್ಲ, ಇವಾಗ ನೋಡಿ ಹೀಗೆ ತೆಗಿಬೇಕು. ಹೀಗೆ ತೆಗೆದಿಟ್ಕೊಳ್ಳಿ. ಚಿಕನ್ ಕಬಾಬ್ಗಿಂತನೂ ಇದು ಚೆನ್ನಾಗಿರುತ್ತೆ. ಹಾಗೆ ನಾನು ಚಿಕನ್ ಕಬಾಬ್ ಪುಡಿ ಹಾಕ್ಕೊಂಡಿದ್ದೀನಿ. ನಂತರ ಅದಕ್ಕೆ ಲಿಂಬೆಹಣ್ಣು, ಒಂದು ಲಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ. ನಂತರ ಒಂದು ಮೊಟ್ಟೆ, ಅವಿಷ್ಟನ್ನು ಕಲಿಸ್ಬೇಕು. ಉಪ್ಪು ಬೇಕಾದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಇಲ್ಲ, ಯಾಕಂದರೆ ಅದರಲ್ಲಿ ಪೌಡ್ರಲ್ಲಿ ಇರುತ್ತಲ್ಲ ಉಪ್ಪು. ಹಾಗಾಗಿ ಈಗ ಒಂದು ಗಂಟೆ ಇಲ್ಲದೆ ಇರೋ ಹಾಗೆ ಇದು ಮಾಡ್ಕೊಳ್ಳಿ, ಕಲಿಸ್ಕೊಳ್ಬೇಕು ಚೆನ್ನಾಗಿ. ನೋಡ್ತಿದ್ದೀರಲ್ಲ, ಈ ಥರ ಬರಬೇಕು. ಇವಾಗ ನಾನು ಎಣ್ಣೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಈ ಆ ಕಡೆಯಿಂದ ಮೊಟ್ಟೆ ತೆಗೆದು ಈ ಕಡೆಯಿಂದ ಕೋಟಿಂಗ್ ಕೊಡಿ. ಕೋಟಿಂಗ್ ಕೊಟ್ಟ ನಂತರ ಎಣ್ಣೆಗೆ ಬಿಡಿ. ಅಷ್ಟನ್ನು ಹೀಗೆ ಎಣ್ಣೆಗೆ ಬಿಡಬೇಕು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗಲೂ ನಂಗೆ ಬಾಯಲ್ಲಿ ನೀರು ಬರ್ತಿದೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನೀವು ಮನೇಲಿ ಮಾಡಿ, ನೀವೇ ಹೇಳ್ತೀರ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿದೆ ಅಂತ ಪ್ಲೀಸ್. ಇವಾಗ ಹಾಕ್ತಿದ್ದೆ ನೋಡಿ. ಹಾಗೆ ಉಳಿದಿದ್ದನ್ನು ಹೀಗೆ ಬಿಟ್ಕೋಬೇಕು. ನೋಡ್ತಿದ್ದೀರಲ್ಲ, ಹೀಗೆ. ನಿಮ್ಮ ಮನೇಲಿ ಸಣ್ಣ ಮಕ್ಕಳಿದ್ದರೆ ಅವರಿಗೆ ಮಾಡಿಕೊಡಿ. ತುಂಬ ಅಂದರೆ ತುಂಬಾ ಇಷ್ಟಪಡ್ತಾರೆ ಮಕ್ಕಳು, ಹಾಗೆ ದೊಡ್ಡವರು ಕೂಡ ಇಷ್ಟಪಡ್ತಾರೆ ನೋಡಿ. ಹಾಗೆ ನಂಗೆ ಪ್ಲೀಸ್ ಸಪೋರ್ಟ್ ಮಾಡಿ ಎಲ್ಲರೂ. ವೀಡಿಯೋ ನೋಡ್ತೀರಾ, ಹಾಗೆ ಹೋಗ್ತೀರಾ, ಅಲ್ಲೇ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನೀವು ಇದನ್ನು ಮನೇಲಿ ಮಾಡಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿದೆ ಅಂತ. ಹಾಗೆ like, share, comment, subscribe. Bye bye, take care.